Hi, hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು 1 ಗ್ರಾಮ್ ಗೋಲ್ಡ್ಗೆ ಯಾವ ರೀತಿಯ ನೆಕ್ಲೆಸ್ ಸಿಗ್ತವೆ ಮತ್ತು ಲಾಂಗ್ ಹಾರ, ಚೌಕಾರು, ವಾಲೆ ಆಗಿರ್ಬೋದು, ಜುಮ್ಕೆ ಆಗಿರ್ಬೋದು, ಮುತ್ತಿನ ಸರ ಆಗಿರ್ಬೋದು ಅನ್ನೋ ಎಲ್ಲವನ್ನು ನಿಮಗೆ ತಿಳಿಸ್ಪಡ್ತೀನಿ. ಹಾಗಾದರೆ ವಿಡಿಯೋದಲ್ಲಿ ಈಗ ನೀವು ಕೂಡಲೇ ನೋಡ್ತಾ ಇದ್ದೀರಾ, 1 ಗ್ರಾಮ್ಗೆ ಯಾವ ರೀತಿಯ ಲಾಂಗ್ ಸರ ಒಂದು ಕಾಣಿಸ್ತಾ ಇದೆ, ಎಷ್ಟು ಸುಂದರವಾದ ನೆಕ್ಲೆಸ್ಗಳಿದ್ದಾವೆ, ಕೇವಲ ಕಡಿಮೆ ಗ್ರಾಮ್ ಸಿಗ್ತಾ ಇದೆ ವಿತ್ ಕಡಿಮೆ ಬೆಲೆಯಲ್ಲಿ. ಯಾಕಂದರೆ ಬೆಳ್ಳಿಯೇ ಕೋಟೆಡ್ ಆಗಿರುವಂತಹ ಈ ಒಂದು ಲಾಂಗ್ ಸರ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದ್ದಾವೆ. ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಹಾಗೆ ನೀವು ನೋಡ್ಬೋದು ಯಾವ ಬೆಲೆಗೆ ಸಿಗುತ್ತಪ್ಪ ಇವೆಲ್ಲ, ಎಲ್ಲಿ ಸಿಗುತ್ತೆ ಅನ್ನೋರು ದಾಬಸ್ಪೇಟೆ ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಡ್ತಾ ಇದ್ದಾರೆ. ಶಾಪ್ ಎಲ್ಲಿದೆ ಅಂದರೆ ದಾಬಸ್ಪೇಟೆಯಲ್ಲಿ ಸಿಕ್ಕುತ್ತೆ. ತುಂಬ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಈ ವಾಲೆಗಳೆಲ್ಲ ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ, ವಿತ್ ಬೆಳ್ಳಿ ವಾಲೆ ಅಂತಲೇ ಹೇಳ್ಬೋದು. ಏನಪ್ಪ ಇದರಲ್ಲಿ ಸ್ಪೆಷಲ್ ಅಂದರೆ ಇವು ತುಂಬ ಒಂದು ಚಿನ್ನದ ಥರನೇ ಕಾಣಿಸ್ತಾ ಇರುತ್ತವೆ. ನೀವೇನಾದರೂ ಈ ರೀತಿಯ ವಾಲೆಗಳು ತೊಗೊಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದೀನಿ. ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಎಲ್ಲಿ ಬರೋ ಶಾಪು, ಎಲ್ಲಿ ಸಿಗುತ್ತೆ ವಾಲೆಗಳು ಅನ್ನೋದು ಫುಲ್ಲು ಡೀಟೇಲ್ಸ್ ಹೇಳ್ತೀನಿ. ಹಾಗೆ ಬನ್ನಿ, ನಾನು ಆ 1 ಗ್ರಾಮ್ ಗೋಲ್ಡಲ್ಲಿ ನಾನು ಲಾಂಗ್ ಸರ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ನಿಮಗೆ ಕಲೆಕ್ಷನ್ ಸಿಗ್ತಾ ಇರಲ್ಲ, ಎಲ್ಲಿ ಸಿಗುತ್ತವಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾದರೆ ನೀನು ನಾವು ತೋರಿಸೋ ಅಂತಹ ಒಂದು ಅಡ್ರೆಸ್ ಆಗಿರ್ಬೋದು, ನಂಬರ್ ಆಗಿರ್ಬೋದು, ನೀವು ಕರೆ ಮಾಡಿದ್ರೆ ಫುಲ್ ಡೀಟೇಲ್ಸ್ನ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಈಗ ಚಿನ್ನದ ಥರನೇ ಇರುವಂತಹ ಬೆಳ್ಳಿ ಒಡವೆಗಳು ಎಲ್ಲಿ ಸಿಗ್ತವೆ ಅನ್ನೋದೇ ಯಾರಿಗೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಅದರಿಂದ ಈ ರೀತಿಯ ಒಂದು ಚಿನ್ನದ ಬೆಳ್ಳಿ ಕೋಟೆಡ್ ಒಡವೆಗಳು ತುಂಬ ಅಟ್ರಾಕ್ಟಿವ್ ಆಗಿ ಇವಾಗ ರನ್ನಿಂಗಲ್ಲಿದ್ದಾವೆ ಅಂತಲೇ ಹೇಳ್ಬೋದು. ಅವರು ಆಲ್ಮೋಸ್ಟ್ ಸಿದ್ಧಗಂಗಾ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಇದು ದಾಬಸ್ಪೇಟೆಯಲ್ಲಿ ಬರುತ್ತೆ. ಈ ಒಂದು ನೀವು ಜ್ಯುವೆಲರ್ಸ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ, ಶಾಪಿಗೆ ಹೋದರೆ ನಿಮಗೆ ಚೌಕರ್ ಬೇಕಾ, ನೆಕ್ಲೆಸ್ ಬೇಕಾ, 1 ಗ್ರಾಮ್ ಗೋಲ್ಡಿನ ಏನೇನು ಬೇಕು ಎಲ್ಲ ಪ್ರತಿಯೊಂದು ಅಂದರೆ ಜ್ಯುವೆಲರೀಸಲ್ಲಿ ಎಲ್ಲ ಸಿಗುತ್ತೆ ಅಂತಲೇ ಹೇಳ್ಬೋದು. ವಿತ್ ಅವ್ರೇನು ಮುತ್ತಿನ ಸರ ಆಗಿರ್ಬೋದು, ಕ್ರಿಸ್ಟಲ್ ಮಣಿ ಆಗಿರ್ಬೋದು, ಎಲ್ಲನೂ ಸಹ ಚಿನ್ನದ ಥರ ಇರೋವಂತಹವೇ ಕಲೆಕ್ಷನ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆಗುವ ರೀತಿಯಲ್ಲಿ ಅವರು ಕೊಡ್ತಾರೆ. ಯಾವ್ದು ಬೇಕಾದರೂ ನೀವು ಚೂಸ್ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಬನ್ನಿ ನೋಡಿ, ನಾನು ತೋರಿಸ್ತಾ ಇರೋದು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಅವ್ರು ಹೇಳ್ತಾ ಇದ್ದಾರೆ 10ರಿಂದ 7 PMಗೆ ಅಷ್ಟೇ. ಅಂದರೆ ಆ ಒಂದು ಶಾಪಿನ ಒಂದು ಸಮಯ ಬಂದು 10ರಿಂದ 7 ಗಂಟೆ ಲಾಸ್ಟ್ ಆಗಿರುತ್ತೆ. ನೀವು ದಯವಿಟ್ಟು ಏನಾದರೂ ತೊಗೊಬೇಕು ಅಂದರೆ ಬೇಗ ಹೋಗಿ ಶಾಪ್ ಮಾಡಿ. ತುಂಬ ಕಡಿಮೆ ಗ್ರಾಮ ವಿತ್ ಬೆಳ್ಳಿ ಓಲೆಗಳು ಅಂತಲೇ ಹೇಳ್ಬೋದು. ಬೆಳ್ಳಿ ಸರ, ಮುತ್ತಿನ ಸರ, ನೆಕ್ಲೆಸು, ಲಾಂಗ್ ಚೈನು ತುಂಬ ಚೆನ್ನಾಗಿದ್ದಾವೆ. ತುಂಬ ಕಡಿಮೆ ಬೆಲೆಗೆ ಸಿಗ್ತವೆ, ಚಿನ್ನದ ಥರನೇ ಇರ್ತವೆ. ದಯವಿಟ್ಟು ಮದುವೆ ಫಿಕ್ಸ್ ಆಗಿದ್ರೆ, ಏನಾದರೂ ಫಂಕ್ಷನ್ಗಿದ್ರೆ ಚಿನ್ನದ ವಾಲೆಗಳಿಗಿಂತ ಇವನ್ನ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ನಮ್ಮ ಅಂಥವ್ರಿಗೆಲ್ಲ ಇಂಥ ಓಲೆ ಸರ ಅಂದರೆ ತುಂಬಾ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಕೂಡಲೇ ಹೋಗಿ ನೀವು ಭೇಟಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿರೋ ಕಲೆಕ್ಷನು ಇವೆಲ್ಲ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದ್ದಾವೆ. ಕೇವಲ ಒಂದು 199ಇಂದ ಸ್ಟಾರ್ಟ್ ಹೇಳ್ತಾ ಇದ್ದಾರೆ ಮತ್ತು 7ಇಂದ 5 ಲ್ಯಾಕ್ ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.